ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಎರಡು ಚರಾಕ್ಷರಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಧ್ಯಾಯ 3. ಅಧ್ಯಾಯ 3, Class 10th ಗಣಿತ ಅಧ್ಯಾಯ 3, ಅಭ್ಯಾಸ 3.3, ಎರಡನೇ ಮೇನೊಳಗೆ ಒಂದನೇದು. ಈ ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ವರ್ಜಿಸುವ ವಿಧಾನದಿಂದ ಸಮೀಕರಣ ಜೋಡಿಗಳು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ. ಒಂದನೇದು, ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಆಗುತ್ತದೆ. ಆ ಭಿನ್ನರಾಶಿಯು ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು 1 2 ಅಂಶ ಎಂದಾಗುತ್ತದೆ. ಆ ಭಿನ್ನರಾಶಿ ಯಾವುದು? Therefore ಅಂಶವು ಎಕ್ಸ್ ಆಗಿರಲಿ ಮತ್ತು ಛೇದವು ವೈ ಆಗಿರಲಿ. ಅಂದರೆ ಭಿನ್ನರಾಶಿಯಲ್ಲಿ ಭಿನ್ನರಾಶಿ x divided by y, ಅಂಶವು x ಆಗಿರಲಿ, ಛೇದವು y ಆಗಿರಲಿ, ಅಂದರೆ ಭಿನ್ನರಾಶಿ x by y. ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಸೇರಿಸಿದರೆ ಅಂಶವು ಪ್ಲಸ್ 1 ಸೇರಿಸಿ ಛೇದದಿಂದ ಒಂದನ್ನು ಕಳೆದು, ಅಂದರೆ ಛೇದ ಮೈನಸ್ 1 ಕಳೆದು ಸಂಕ್ಷೇಪಿಸಿದರೆ 1 ಸಿಗುತ್ತದೆ, ಈಕ್ವಲ್ ಟು 1. ಅಂದರೆ ಇಲ್ಲಿ x plus 1 y minus 1 divide by equal to 1. ಓರೆ ಗುಣಾಕಾರ ಮಾಡಿದರೆ x plus 1, ಇದು ಒಂದರಲ್ಲಿ ಗುಣಾಕಾರ ಮಾಡಿದರೆ y minus 1. X plus 1 ಇದು ವೈಲೆ ಒನ್ಲಿ ಗುಣ ಅಷ್ಟು ಒಳಬಿಡ್ತದೆ, y plus 1. X ಇದು y ಕಟ್ಕೊಂಡ್ರೆ ಮೈನಸ್ y, ಇದು ಮೈನಸ್ ಆಯ್ತು ನೋಡ್ರಿ, ಮೈನಸ್ 1 ಉಳಿತು. ಈ ಮೈನಸ್ 1 ಪ್ಲಸ್ 1 ಈ ಕಡೆ ತಂದರೆ ಮೈನಸ್ 1 ಆಯಿತು.
X minus y equal to -2, ಇದು ಸಮೀಕರಣ ಒಂದಾಯಿತು. ನೆಕ್ಸ್ಟ್ ನೋಡ್ರಿ, ಆ ಭಿನ್ನರಾಶಿಯು ಛೇದಕ್ಕೆ ಒಂದನ್ನು ಸೇರಿಸಿದರೆ, ಅಂದರೆ ಇಲ್ಲಿ +1, ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು ಒಂದೆರಡಾಂಶ ಎಂದು ಆಗುತ್ತದೆ. ಸೊ ಈ ರೀತಿ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಅಂಶ ಬೈ ಛೇದ ಒಂದನ್ನು ಸೇರಿಸಿದರೆ ಒಂದೆರಡು ಅಂಶ ಆಗುತ್ತದೆ. ಅಂದರೆ x divided by y plus 1, 1 by 2. ಓರೆ ಗುಣಾಕಾರ ಮಾಡಿರಿ, 2 ಇಂಟು ಎಕ್ಸ್, ಇದು 2x ಆಯಿತು, 1 ಇಂಟು y plus 1 ಆಯಿತು. 2x y plus 1, 2x ಇದು y ಕಡೆ ತೊಂಬ್ರಿ, ಮೈನಸ್ y equal to 1, ಇದು ಇಕ್ವೇಷನ್ 2 ಆಯಿತು. ಇಕ್ವೇಷನ್ 1 ಮತ್ತು 2. ಸೊ ಇಕ್ವೇಷನ್ 1ರಲ್ಲಿ ನೋಡ್ರಿ, ಮೊದಲು ಏನಿತ್ತು? X minus y minus 2, ಇದು ಇಕ್ವೇಷನ್ 1 ಇತ್ತು. 2x minus y equal to 1, ಇದು ಇಕ್ವೇಷನ್ ಸೆಕೆಂಡ್ ಐತಿ. ಈಗ ಸೈನ್ ಚೇಂಜ್ ಮಾಡೋಣ ನೋಡ್ರಿ, ಮೈನಸ್ ಪ್ಲಸ್ ಮೈನಸ್, ಈ y y ಹೋಯಿತು. 2x ಒಳಗೆ x ಹೋದ್ರೆ ಬನ್ನಿ ಓನ್ಲಿ ಮೈನಸ್ ಎಕ್ಸ್, ಅಂದ್ರೆ ಬಿಗ್ಗೆ ಸೈನ್ ನೋಡ್ರಿ ಮೈನಸ್ ಐತಿ, ಮೈನಸ್ ಹೋಯ್ತು, ಇದು ಕ್ಯಾನ್ಸಲ್ ಆಯಿತು. ಇದು ಎರಡು ಮೈನಸ್ ಅದ ನೋಡ್ರಿ, ಎರಡು ಮೈನಸ್ ಇದ್ದರೆ ಕೂಡಿಸಿ ಮೈನಸ್ಸನ್ನೇ ಇಡಬೇಕು, -3 ಉಳಿತು. ಆಮೇಲೆ ಈ ಎರಡು ಮೈನಸ್ ಕ್ಯಾನ್ಸಲ್ ಆಗಿ ಓನ್ಲಿ x equal to 3 ಉಳಿತೈತಿ. ಸೊ ಇಕ್ವೇಷನ್ ಒಂದರಲ್ಲಿ ಅಥವಾ ಎರಡರಲ್ಲಿ ತುಂಬಿರಬೇಕಾದ x equal to 3, ಸಮೀಕರಣ ಒಂದರಲ್ಲಿ ತುಂಬ್ರಿ ಅಥವಾ ಎರಡರಲ್ಲಿ ತುಂಬ್ರಿ, ಬೇಕಾದ ತುಂಬ್ರಿ. X minus y equal to -2. So ಅಲ್ಲಿ x equal to x ಇದಲ್ಲಿ 3 ತುಂಬ್ರಿ, x ಇದಲ್ಲಿ 3, 3 minus y minus 2, minus y minus 2, ಈ ಪ್ಲಸ್ 3 ಕಡೆ ಹೋದರೆ ಮೈನಸ್ ಆಯಿತು. y equal to ಇದು -5 ಆಯ್ತು ನೋಡಿರಿ. ಅದು ಇದು ಎರಡು ಮೈನಸ್ ಕ್ಯಾನ್ಸಲ್ ಆಗಿ ಮತ್ತು y equal to +5 ಬರ್ತೈತಿ. ಸೊ ನಮಗೆ ನೋಡ್ರಿ x equal to 3 ಬತ್ತು, y equal to 5 ಬತ್ತು. ಈಗ ನಾವು ಭಿನ್ನರಾಶಿಯಲ್ಲಿ x by y means 3 by 5 ಭಿನ್ನರಾಶಿ ಬರ್ತೈತಿ. Class 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.3 ಎರಡನೇ ಮೇನೊಳಗೆ ಎರಡನೇ ಲೆಕ್ಕ.
ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ. ಇದು ಎರಡನೇದೊಳಗೆ ಎರಡನೇದು. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು ಆಗಿತ್ತು. 10 ವರ್ಷಗಳ ಬಳಿಕ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 2 ಪಟ್ಟು ಆಗುತ್ತದೆ. ಹಾಗಾದರೆ ನೂರಿಯ ಮತ್ತು ಸೋನುವಿನ ಈಗಿನ ವಯಸ್ಸು ಎಷ್ಟು? ಸೊ ಇಲ್ಲಿ ನೋಡ್ರಿ, ಮೊದಲಿಗೆ ನೂರಿಯ ವಯಸ್ಸು ಎಕ್ಸ್ ಆಗಿರಲಿ, ನೂರಿ ವಯಸ್ಸು ಎಕ್ಸ್ ಆಗಿರಲಿ, ಸೋನುವಿನ ವಯಸ್ಸು ವೈ ಆಗಿರಲಿ. ಬಳಿಕ ವಯಸ್ಸು 2 ಪಟ್ಟು 5 ವರ್ಷಗಳ ಹಿಂದೆ. ಸೊ 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು 5 ವರ್ಷಗಳ ಹಿಂದೆ ಮೀನ್ಸ್ ಎಕ್ಸ್ ಮೈನಸ್ ವೈ ವರ್ಷ, ಎಕ್ಸ್ ಮೈನಸ್ ವೈ ಆಯಿತು. 5 ವರ್ಷಗಳ ಹಿಂದೆ ಸೋನುವಿನ ವಯಸ್ಸು ವೈ ಮೈನಸ್ 5 ವರ್ಷ ಆಯಿತು. 5 ವರ್ಷಗಳ ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸಿನ 3 ಪಟ್ಟು. ಅಂದರೆ ಇಲ್ಲಿ ಸಮೀಕರಣ ನೋಡ್ರಿ, x minus 5 equal to y minus 5, x minus 5 y minus 5. ಹಿಂದೆ ನೂರಿಯ ವಯಸ್ಸು ಸೋನುವಿನ ವಯಸ್ಸು 3 ಪಟ್ಟು, ಅಂದರೆ ಇಲ್ಲಿ 3 ಪಟ್ಟು ಬರೆಯೋಣ. ಎಕ್ಸ್ ಮೈನಸ್ ವೈ ಈ ಮೂರಲಿ ಗುಣಾಕಾರ ಮಾಡಿ 3y minus plus minus minus 15 ಆಯಿತು. ಎಕ್ಸ್ ಮೈನಸ್ 3y ಇದು ಈ ಕಡೆ ತುಂಬರಿ, ಮೈನಸ್ 15 ಇದಕ್ಕೆ ಹೋಗ್ರಿ, ಪ್ಲಸ್ 5 ಆಯಿತು.
So x minus 3y equal to minus 10 ಬಂತು. ಇದು ಸಮೀಕರಣ 1 ಅಂತ ತಿಳ್ಕೊರಿ. ಸೊ ಇದು ಕಂಟಿನ್ಯೂ ಆಯ್ತು ನೋಡಿ, ಮತ್ತಿನ 2 ಪಟ್ಟು ಆಗುತ್ತೆ. ಹಾಗಾದರೆ ನೂರಿಯ ಸೋನುವಿನ ಈಗಿನ ವಯಸ್ಸು ಎಷ್ಟು? Next continue. ಈಗ ಮಾಡೋದು 10 ವರ್ಷಗಳ ಬಳಿಕ ನೂರಿಯ ವಯಸ್ಸು. 10 ವರ್ಷ ಬಳಿಕ ನೂರಿ ಅಂದರೆ ಇಲ್ಲಿ x plus 10 y plus 10 ಬರೆಯೋಣ. ಮುಂದಿನ ಇಕ್ವೇಷನ್, 10 ವರ್ಷಗಳ ನಂತರ ನೂರಿಯ ವಯಸ್ಸು x plus 10, 10 ವರ್ಷಗಳ ನಂತರ ಸೋನುವಿನ ವಯಸ್ಸು y plus 10 ಅಂತ ನೋಡ್ರಿ. X plus 10 equal to y plus 10, ಎರಡರಷ್ಟು ಅಂದರೆ ಇಲ್ಲಿ 2 ಬರೀರಿ. X plus 10 2 into 5 2y into 20 ಗುಣಾಕಾರ ಮಾಡಿರಿ. X minus 2y 20 ಇದು ಕಡೆ ಬಂದರೆ ಮೈನಸ್ ಆಯ್ತು. X minus 2y ಇದು 10 ಉಳಿತು. ಇಕ್ವೇಷನ್ ಸೆಕೆಂಡ್ ಆಯಿತು. ಇಕ್ವೇಷನ್ 1 ಮತ್ತು 2, ಈಗ ಇಕ್ವೇಷನ್ 1 ಮತ್ತು 2 ಕಂಪೇರ್ ಮಾಡಿದಾಗ ಇಕ್ವೇಷನ್ 1 x minus 3y minus 10 ಕಂಡುಹಿಡಿದೆವು. Equation 2 x minus 2y equal to 10. Equation 2, ಈ ಇಕ್ವೇಷನ್ 1 ಆಯಿತು, ಇಕ್ವೇಷನ್ 2, ಈ ಎರಡು ಸೈನ್ ಚೇಂಜ್ ಮಾಡೋದು, ಮೈನಸ್ ಪ್ಲಸ್ ಮೈನಸ್. ಈ ಎಕ್ಸ್ ಎಕ್ಸ್ ಹೋಯ್ತು ನೋಡ್ರಿ. 3x ಒಳಗೆ 2x ಹೋದರೆ ಓನ್ಲಿ ಮೈನಸ್ y ಉಳಿತು. ಬಿಗ್ಗೆಸ್ಟ್ ಸೈನ್ ನೋಡಿ ಮೈನಸ್ ಐತಿ. ಈ ಎರಡು ಮೈನಸ್ ನೋಡ್ರಿ, ಕೂಡಿಸಿದರೆ ಮೈನಸ್ 20ನೇ ಬರ್ತದೆ. ಈ ಎರಡು ಮೈನಸ್ ಕ್ಯಾನ್ಸಲ್ ಆಗಿ y equal to 20 ಆಗುತ್ತೆ. ಈಗ ನೋಡ್ರಿ, ಈಗ ಸಮೀಕರಣ 1ರಲ್ಲಿ x minus 3y equal to minus 10 ನೀವು y equal to 20 ತುಂಬಬೇಕು. X minus 3 y ಅಂದರೆ 20, ಇದು ಮೈನಸ್ 10 ಆಯಿತು. X equal to 3 into 20 minus 60 ಆಯಿತು, minus 10. X equal to minus 10, ಇದು ಮೈನಸ್ 60 ಕಡೆ ಹೋದರೆ ಪ್ಲಸ್ 60 ಆಯಿತು. X equal to 60 ಒಳಗೆ 10 ಹೋದರೆ 50 ಉಳಿತು. ಸೊ ನೂರಿಯ ವಯಸ್ಸು 50 ವರ್ಷ. ಸೋನುವಿನ ವಯಸ್ಸು 20 ವರ್ಷ.
ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ ಮತ್ತು ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.